Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join Saint Mary's NEET Long-Term Program. Because you were never meant to give up.
Chikkamagaluru ನಗರದ ಜಿಲ್ಲಾ ಬಿಜೆಪಿ ಪಾಂಚಜನ್ಯ ಕಚೇರಿಯಲ್ಲಿ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿಯವರು ಮಾತನಾಡಿ, ಕೆಂಪೇಗೌಡರು ಬೆಂಗಳೂರು ನಗರ ನಿರ್ಮಾಣದ ಜೊತೆಗೆ ವಿವಿಧ ಕುಲ ಕಸಬುಗಳುಳ್ಳ ಸಮುದಾಯದವರು ನೆಲೆಸಲು ಅರವತ್ನಾಲ್ಕು ಪೇಟೆಗಳನ್ನು ಕಟ್ಟಿ ಬೆಂಗಳೂರು ನಗರ ಕುಶಲತೆಯ ತವರಾಗಿಸಿ ಅಭಿವೃದ್ಧಿಗೆ ಅಂದೇ ಪೀಠಿಕೆ ಹಾಕಿದರು. ಸಾವಿರ ಕೆರೆಗಳನ್ನು ನಿರ್ಮಿಸಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಅದರ ಫಲವಾಗಿ ಇಂದು ಬೆಂಗಳೂರು ಬೃಹತ್ ನಗರವಾಗಿ ವಿಶ್ವದ ಗಮನ ಸೆಳೆದಿದೆ ಎಂದರು.
ನಾಡಪ್ರಭು ಅನ್ನೋದೆಲ್ಲವನ್ನ ತ್ಯಾಗ ಮಾಡಿ ರಾಷ್ಟ್ರವನ್ನ ಕಟ್ಟುವಂತ ಕೆಲಸಕ್ಕೆ ಕೈ ಹಾಕಿದರು.
ಬಹಮನಿ ಸುಲ್ತಾನನ ವಿರುದ್ಧ ನಡೀತಕ್ಕಂತಹ ಯುದ್ಧ ಇದು. ಬಹಮನಿ ಸುಲ್ತಾನನ ವಿರುದ್ಧ ನಡೀತಕ್ಕಂತಹ ಯುದ್ಧ. ಈ ಯುದ್ಧ ಯಾವ ಮಟ್ಟಕ್ಕಿದ್ದು ಅಂದ್ರೆ, ಅದಾದ ನಂತರದಲ್ಲಿ ನಾವೇನು ಸುವರ್ಣ ಅಕ್ಷರಗಳಿಂದ ಬರೆದಿಡ ಬರೆದಿಡ್ಬೇಕಾದಂತಹ ಕೃಷ್ಣದೇವರಾಯನ ಆಡಳಿತ ಅಂತ ಹೇಳ್ತೀವಿ, ಅದು ಸರ್ವನಾಶ ಆಗುತ್ತೆ. ನಾಡಗೌಡ ಕೆಂಪೇಗೌಡರು ಅಲ್ಲಿ ಹೋದಂತಹ ಎಲ್ಲಾ ಹೋರಾಟಗಳಲ್ಲೂ ಕೂಡ ವಿಜಯನಗರದ ಅರಸು ಗೆದ್ದೋಗಿದ್ರು ಕೂಡ ಆ ಯುದ್ಧದಲ್ಲಿ, ಆ ಯುದ್ಧದ ನಂತರದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಾಡಗೌಡ ಕೆಂಪೇಗೌಡರು ಜೊತೆ ಇದ್ದಂಥವ್ರು ಎಲ್ಲರೂ ಕೂಡ ಹತ ಆಗ್ತಾರೆ, ಎಲ್ಲರೂ ಕೂಡ ಹತ ಆಗ್ತಾರೆ. ಇದೊಂದು ರೀತಿಯ ಬಲಿದಾನ, ತ್ಯಾಗ ಅಂತಕ್ಕಂಥದ್ದನ್ನ ನಾನು ಈ ಸಮಯದಲ್ಲಿ ಹೇಳ್ತೇನೆ. ಅದಾದ ನಂತರದಲ್ಲಿ ಆ ಕೊನೆಗೆ ಬರ್ತಕ್ಕಂತಹ ಇತಿಹಾಸವನ್ನ ಕಂಡು ಹಿಡಿಯೋದ್ರಲ್ಲಿ ಎಲ್ಲೋ ನಮ್ಮ ಸರ್ಕಾರಗಳು, ಇತಿಹಾಸ ತಜ್ಞರು ಸೋತಿದ್ದಾರೆ ಅನ್ಸುತ್ತೆ. ಒಂದು ಕಡೆ ಬರೀತಾರೆ ಲೇಖನದಲ್ಲಿ, ಇವರು ಹೋರಾಟ ಮಾಡ್ಬೇಕಾದ್ರೆ ವೀರ ಮರಣವನ್ನು ಅಪ್ಪಿದ್ರು ಅಂತ ಹೇಳ್ತಾರೆ ಒಂದು ಕಡೆ ಲೇಖನದಲ್ಲಿ ಇತಿಹಾಸ.
ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷರಾದ ಅನು ಮಧುಕರ್, ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷರಾದ ಟಿ ರಾಜಶೇಖರ್, ಜಿಲ್ಲಾ ಬಿಜೆಪಿ ವಕ್ತಾರರಾದ ಸಿಎಚ್ ಲೋಕೇಶ್, ನಗರ ಬಿಜೆಪಿ ಅಧ್ಯಕ್ಷರಾದ ಪುಷ್ಪರಾಜ್, ಬಿಜೆಪಿ ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ಜಸಂತ ಅನಿಲ್ ಕುಮಾರ್, ನಗರಸಭೆ ಸದಸ್ಯರಾದ ರೂಪಾ ಕುಮಾರ್, ಕವಿತಾ ಶೇಖರ್, ಮುಖಂಡರಾದ ಅಂಕಿತಾ ಉಪಸ್ಥಿತರಿದ್ದರು.
ಮೆಸ್ಕಾಂ ನೌಕರರು ಕೆಂಪೇಗೌಡರ ವೇದಿಕೆ ವತಿಯಿಂದ ನಗರದ ಕೆಇಬಿ ಕಚೇರಿಯಲ್ಲಿ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನ ಆಚರಿಸಲಾಯಿತು. ಕಾರ್ಯನಿರ್ವಾಹಕ ಇಂಜಿನಿಯರ್ ಮಾರುತಿಯವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕೇಂದ್ರ ಕಾರ್ಯಕಾರಿ ಸಮಿತಿ ಸದಸ್ಯರಾದ ಸತೀಶ್ ಅವರು ಮಾತನಾಡಿ, ಬೆಂಗಳೂರು ನಗರದ ನಿರ್ಮಾತೃ ಕೆಂಪೇಗೌಡರ ಜೀವನ ಮತ್ತು ಸಾಧನೆ ಎಲ್ಲರಿಗೂ ಮಾದರಿಯಾಗಿದೆ. ಬೆಂಗಳೂರು ನಗರವನ್ನ ವ್ಯವಸ್ಥಿತವಾಗಿ ನಿರ್ಮಿಸುವಲ್ಲಿ ಕೆಂಪೇಗೌಡರು ಪ್ರಮುಖ ಪಾತ್ರ ವಹಿಸಿದ್ದರು. ಅಂದು ಅವರು ನಿರ್ಮಿಸಿದ ಬೆಂಗಳೂರು ನಗರ ಇಂದು ಬೃಹದಾಕಾರವಾಗಿ ಬೆಳೆದು ವಿಶ್ವ ಭೂಪಟದಲ್ಲಿ ಗುರುತಿಸಿಕೊಂಡಿದೆ ಎಂದರು.
ಕೆಂಪೇಗೌಡರವರ ಐನೂರ ಹದಿನಾರನೇ ಜಯಂತಿಯನ್ನು ಆಚರಣೆ ಅದ್ದೂರಿಯಿಂದ ಆಚರಣೆ ಮಾಡ್ತಾ ಇದ್ದೇವೆ. ಇದು ಆರನೇ ವರ್ಷದ ಕಾರ್ಯಕ್ರಮ. ಈ ಒಂದು ಜಯಂತಿಯನ್ನ ಅತ್ಯಂತ ಯಶಸ್ವಿಯಾಗಿ ಮಾಡಬೇಕು ಅನ್ನೋದ್ರ ಮೂಲಕ ಮತ್ತೆ ಜನಪರ ಕಾಳಜಿ ಇರ್ತಕ್ಕಂಥ ಕಾರ್ಯಕ್ರಮ ಮಾಡಬೇಕು. ಯಾಕಂತ ಹೇಳಿದ್ರೆ ಕೆಂಪೇಗೌಡರು ಈ ಲೋಕ, ಈ ದೇಶ, ಈ ರಾಜ್ಯ, ಈ ನಗರವನ್ನು ಕಟ್ಟಿದಂಥ ವ್ಯಕ್ತಿ ಆಗಿರೋದ್ರಿಂದ ಅವರ ಒಂದು ಸಂಸ್ಥಾಪನಾ ದಿನದಿಂದ ಒಳ್ಳೆ ಕಾರ್ಯ ಮಾಡಬೇಕು ಅಂತೇಳಿ ಯಾವ್ಯಾವ್ದು ಈ ಬಡ ಸ್ಕೂಲ್ ಇರ್ತವೆ, ಕುಡಿಯೋ ಮಕ್ಕಳು, ಯಾಕಂದ್ರೆ ಕುಡಿಯೋ ನೀರು ಅತ್ಯಂತ ಮುಖ್ಯ. ಯಾವುದೇ ರೀತಿಯ ಈ ಕಲುಷಿತ ನೀರು ಕುಡಿಬಾರ್ದು, ಮಕ್ಕಳು ಆರೋಗ್ಯವಾಗಿರ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಎಲ್ಲ ಏನು ಕೆಂಪೇಗೌಡ ಕೆಂಪೇಗೌಡ ಸಮಿತಿಯ ಸಂಚಾಲಕರು, ಪದಾಧಿಕಾರಿಗಳನ್ನು ಸೇರ್ಕೊಂಡು ಆ ಈ ಬಡ ಶಾಲೆಗಳಿಗೆ ಈ ಏನು ಫಿಲ್ಟರ್ ಕೊಡುವಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ.
ಸಂಘಟನಾ ಕಾರ್ಯದರ್ಶಿ ಜಯಣ್ಣ ಅವರು ಮಾತನಾಡಿ, ಕೆಲವು ಮಹಾನ್ ವ್ಯಕ್ತಿಗಳನ್ನ ಎಂದಿಗೂ ಮರೆಯಲು ಸಾಧ್ಯವಾಗುವುದಿಲ್ಲ. ಅವರು ನಮ್ಮೊಂದಿಗೆ ಇಲ್ಲದಿದ್ದರೂ ಸಾಧನೆಗಳು ಅಮರವಾಗಿರುತ್ತದೆ. ಇವರ ಸಾಲಿನಲ್ಲಿ ನಾಡಪ್ರಭು ಕೆಂಪೇಗೌಡರು ಸೇರುತ್ತಾರೆ ಎಂದರು.
ವೃತ್ತ ಕಚೇರಿಯಲ್ಲಿ ಕೆಂಪೇಗೌಡ ಜಯಂತಿ ಆಚರಣೆ ಮಾಡೋದು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಾರೆ. ಇವಾಗ ಪ್ರ- ಪ್ರತಿಯೊಬ್ಬ ನೌಕರರು ಸೇರಿ ಕೆಂಪೇಗೌಡ ವೇದಿಕೆಯಿಂದ ಒಳ್ಳೆ ವಿಜೃಂಭಣೆಯಿಂದ ಇವತ್ತು ಕಾರ್ಯಕ್ರಮವನ್ನು ಆಚರಣೆ ಮಾಡಿದ್ದಾರೆ. ಬಹಳ ಖುಷಿಯಾಗಿದೆ. ಮತ್ತು ಈ ಕೆಂಪೇಗೌಡರ ಜಯಂತಿ ಆಚರಣೆ ಪ್ರಯುಕ್ತ ಬಡ ಮಕ್ಕಳಿಗೆ, ಸರ್ಕಾರಿ ಸ್ಕೂಲ್ಗಳಿಗೆ ಮತ್ತು ಅಂಧ ಮಕ್ಕಳ ಪಾಠಶಾಲೆಗಳಿಗೆಲ್ಲ ಸಹಾಯ ಮಾಡ್ತಾರೆ. ಕೆಂಪೇಗೌಡರ ವೇದಿಕೆ ಸೃಷ್ಟಿಯಾಗಿರೋದು ಬಹಳ ಖುಷಿಯಾದ ವಿಚಾರ. ಇವತ್ತು ಇಡೀ ಸರ್ಕಲ್ ಆಫೀಸಲ್ಲಿ ಪ್ರತಿಯೊಬ್ಬ ನೌಕರರು ಸೇರಿ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಾರೆ. ಅದು ಈಗ ಮತ್ತೆ ಎಲ್ಲ ಪ್ರತಿಯೊಬ್ಬರಿಗೂ, ಎಲ್ಲ ಕೆಂಪೇಗೌಡ ವೇದಿಕೆಯ ಪ್ರತಿಯೊಬ್ಬ ನೌಕರರಿಗೂ ಮತ್ತು ಎಲ್ಲರಿಗೂ ಆ, ವಂದಿಸಬೇಕು. ಈ ಕಾರ್ಯಕ್ರಮ ಮಾಡಿದ್ದು ಬಹಳ ಖುಷಿಯಾಗಿದೆ.
ಅವರ ಒಂದು ಅಂತ್ಯಕಾಲದಲ್ಲಿ ಏನು ಅವ್ರನ್ನ ರಾಜನ ಮಾಡಿ ನಾಡಪ್ರಭುವಾಗಿ ಅವರನ್ನ ಮಾಡಿದ್ರು ಯಲಹಂಕರ ಒಂದು ಸಂಸ್ಥಾನದ. ತದನಂತರ ಇವರು ಎಲ್ಲ ಹೇಳ್ದಾಗೆ ಮುಂದಾಲೋಚನೆ ಮಾಡಿ ಇಲ್ಲಿ ಒಂದು ದೊಡ್ಡ ನಗರವನ್ನು ನಿರ್ಮಾಣ ಮಾಡಬೇಕು ಅಂತ ಒಂದು ಅವತ್ತಿನ ದೂರದೃಷ್ಟಿ ಇಟ್ಕೊಂಡು ಏನು ಅವರು ಒಳ್ಳೆ ಉದ್ದೇಶಕಾರದಿಂದ ನಗರವನ್ನು ಸೃಷ್ಟಿ ಮಾಡಿದ್ರು.
ಅವರು ಯಾವುದೇ ರೀತಿ ಜಾತಿ ಧರ್ಮಗಳು ಯಾವುದನ್ನು ಕೂಡ ತರಲಿಲ್ಲ. ಇವತ್ತಿಗೂ ನಮ್ಮ ಸಮಾನತೆ ಇದೆ ಅಂತಂದರೆ ಅದು ಅವ್ರಿಗೆ ಇನ್ನೂ ಕೂಡ ಇವತ್ತಿಗೂ ಉಳಿಸೋಕ್ಕಾಗ್ತಾ ಇಲ್ಲ. ಯಾಕಂದರೆ ನಿನ್ನೆನೂ ಕೂಡ ಯಾವುದೋ ಒಂದು ಪೇಪರ್ ನೋಡಿತು, ಯಾವುದೋ ಒಂದು ಸ್ಕೂಲಲ್ಲಿ ಒಂದು ಮಹಿಳೆ ಟೀಚರ್ ಸೇರ್ತಾರೆ ಅಂತ ಹೇಳಿದಾಗ ಅಲ್ಲಿದ್ದಂಥ ಮಕ್ಕಳನ್ನೆಲ್ಲ ಬಿಡಿಸ್ಬಿಟ್ಟು ಬೇರೆ ಸ್ಕೂಲಿಗೆ ಸೇರಿಸ್ತಾರೆ. ಅಲ್ಲೂ ಕೂಡ ಜಾತಿ ಧರ್ಮ ಅನ್ನೋದು ಬಂದಿದೆ. ಬಟ್ ಅಂದಿನ ಕಾಲದಲ್ಲೇ ನಾಡಪ್ಪ ಕೆಂಪೇಗೌಡರು ಸಮಾನತೆಗೆ ಒತ್ತು ಕೊಟ್ಟು ಯಾವುದೇ ಜಾತಿನ ತಂದಿರಲಿಲ್ಲ. ಅದು ಇನ್ನೂ ಉಳಿದಿದೆ. ನಾವು ಕೊಡ್ತಿರೋಂಥದ್ದು ಸಮಾನತೆನ, ಅವ್ರಿಗೆ ಕೊಡ್ತಿರೋಂಥ ಗೌರವ ಇನ್ನೂ ಕೂಡ ಇದಾಗ್ತಿಲ್ಲ.
ಇಂದು ಏನು ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಆಚರಣೆ ಮಾಡ್ತಿದ್ದೀರಾ, ತುಂಬ ಸಂತೋಷವಾದ ವಿಚಾರ. ಪ್ರತಿ ಈಗ ಹೆಚ್ಚು ಕಡಿಮೆ ನಾಲ್ಕು ವರ್ಷದಿಂದ ನೀವು ಎಲ್ಲ ನೌಕರರು ಸೇರಿ ಇದೊಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ತಿದ್ದೀರಾ. ಎಲ್ಲ ನೌಕರರಿಗೂ ಒಂದು ಅನುಕೂಲ ಆಗಲಿ, ಒಳ್ಳೆಯದಾಗಲಿ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಈ ಒಂದು ನಾಡಪ್ರಭು ಕೆಂಪೇಗೌಡ ಜಯಂತಿಯನ್ನು ಆಚರಣೆ ಮಾಡಲಿ ಅಂತೇಳಿ ಎರಡು ಮಾತು.
ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ.
ಇದುವರೆಗೂ ನೀವು ಬೆಂಗಳೂರಿನಲ್ಲಿ ಅವರು ಈಗ ಒಕ್ಕಲಿಗರ ಪೇಟೆ ಅಂತ ಇರ್ಲಿಲ್ಲ, ಗೌಡ್ರ ಪೇಟೆ ಅಂತ ಇರ್ಲಿಲ್ಲ. ಅಂದ್ರೆ ಅವ್ರ ಜನಾಂಗ, ಆ ಥರ ಜನಾಂಗ ಅಂತ ಅನ್ನೋದಿಲ್ಲ, ಅಂದ್ರೆ ವೃತ್ತಿ ಮಾಡೋಕ್ಕೋಸ್ಕರ ಒಂದೊಂದು ಪೇಟೆಗಳು ಮಾಡಿ ಎಲ್ಲರೂ ಸಹ ಇರಬೇಕು. ಒಂದು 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 ಸಂಸ್ಥಾನದ ಒಳಗಡೆ ಇರಬೇಕು, ವ್ಯಾಪಾರ ಮಾಡಬೇಕು. ಹಾಗೆ ಎಲ್ಲರೂ ಸೌಹಾರ್ದದಿಂದ ಬದುಕಬೇಕಂತ ಒಂದು ಮಾಡಿದಂತ ಕೆಂಪೇಗೌಡರು ನಮಗೆ ಒಳ್ಳೆ ನಗರನ ಕಟ್ಕೊಟ್ಟು ಎಲ್ಲರಿಗೂ ಒಂದು ಆದರ್ಶವಾಗಿದ್ದಾರೆ. ಈ ಈ ಆದರ್ಶನ ನೀವೆಲ್ಲರೂ ಅದನ್ನ ರೂಢಿ ಮಾಡ್ಕೋಬೇಕಂತ ಹೇಳ್ತಾ ಐನೂರ ಹದಿನಾರನೇ ಕೆಂಪೇಗೌಡ ಜಯಂತಿಯನ್ನು ತಮಗೆಲ್ಲ ಶುಭಾಶಯ ಕೋರ್ಕೊಂಡು ನಾನು ಎರಡು ಮಾತು.
ಕೆಂಪೇಗೌಡರ ವೇದಿಕೆ ಮೆಸ್ಕಾಂ ಚಿಕ್ಕಮಗಳೂರು ವತಿಯಿಂದ ನಗರದ ಮುಗುಳುವಳ್ಳಿ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ಉಚಿತವಾಗಿ ಗಾಡ್ರೇಜ್ ಬೀರು, ವಾಟರ್ ಪ್ಯೂರಿಫೈ ನೀಡಿದರು. ಕಾರ್ಯಕ್ರಮದಲ್ಲಿ ಲೋಕೇಶ್, ಮಾರುತಿ, ಪ್ರದೀಪ್, ಮಾದೇಶ್, ಪುನೀತ್, ಅರುಣ್ ಕುಮಾರ್, ಸತೀಶ್, ರಂಜಿತ್, ಧರಣಿ, ಸಂತೋಷ್, ಉದಿತ್, ಪ್ರದೀಪ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಜಿಲ್ಲಾಡಳಿತದ ವತಿಯಿಂದ ನಾಡಪ್ರಭು ಕೆಂಪೇ
ಮಾನ್ಯ ಜಿಲ್ಲಾಧಿಕಾರಿಗಳು ಉದ್ಘಾಟಕರ ನುಡಿಗಳನ್ನಾಡಬೇಕೆಂದು ವಿನಂತಿ.
ವಿಶ್ವ ಸೆಳೆಯುತ್ತಿದ್ದರೆ ಅದರ ಹಿಂದೆ ಕೆಂಪೇಗೌಡರ ಅವಿರತ ಪರಿಶ್ರಮವಿದೆ. ಅವರ ಕುರಿತು ಆಚರಣೆ ಒಂದು ದಿನಕ್ಕೆ ಸೀಮಿತವಾಗಬಾರದು. ನಾಡು ಕಟ್ಟಿದ ಅವರ ಮುಂದಾಲೋಚನೆ, ಸಾಧನೆಯ ಬಗ್ಗೆ ಯುವ ಸಮುದಾಯ ತಿಳಿದುಕೊಳ್ಳಬೇಕು ಎಂದರು.
ನಮ್ಮ ಭಾರತ ದೇಶದಲ್ಲಿ ಪ್ರಪಂಚಕ್ಕೆ ಪರಿಚಯ ಪರಿಚಿತ ಆಗಿರುವಂತಹ ನಗರ, ಅದರಲ್ಲಿ ಬೆಂಗಳೂರು. ಯಾಕೆಂದರೆ ನಾನು ಕಳೆದ ಭಾಷಣದಲ್ಲೂ ಹೇಳಿದೆ, ನಾನು I T B T ಹಿನ್ನೆಲೆಯಿಂದ ಬ ಜಿಲ್ಲಾಧಿಕಾರಿಯಾಗಿ ಬಂದಂಥದ್ದು. ಅಮೇರಿಕಾದಲ್ಲಿ ಬಹುಶಃ ದಿಲ್ಲಿ, ಬೊಂಬೈ ಬಿಟ್ಟರೆ ಯಾವುದಾದ್ರೂ ನಗರ ಹೆಚ್ಚು ಪ್ರ ಪಾಪ್ಯುಲರ್ ಆಗಿದೆ ಅಂತ ಹೇಳಿದರೆ ಅದು ಬೆಂಗಳೂರು. ಸೊ ಬೆಂಗಳೂರು ಈಗ ಮುಂಚೆ ನಾವು ಕ್ಯಾಲಿಫೋರ್ನಿಯಾನ ಸಿಲಿಕಾನ್ ವ್ಯಾಲಿ ಅಂತ ಹೇಳ್ತಾ ಇದ್ವಿ, ಬಹುಶಃ ಈಗ ಅಮೇರಿಕಾನು ಒಪ್ಕೊಂಡ ಹಾಗೆ Bengaluru is the Silicon Valley of the world.
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನಾ ಅವರು ಮಾತನಾಡಿ, ಸಾಧನೆ ದೇಶವೇ ಹೆಮ್ಮೆ ಪಡುವಂಥದ್ದು, ಅವರ ಕಾರ್ಯವೈಖರಿಯೇ ಯುವ ಸಮುದಾಯಕ್ಕೆ ಪ್ರೇರಣಾದಾಯಿ ಎಂದರು.
ಹಿಂಗೆ ನಿಮ್ಮ ವಯಸ್ಸಿನಲ್ಲಿ ಪಪ್ಪನ ಜೊತೆ ಅಪ್ಪನ ಜೊತೆ ವಿಜಯನಗರ್ಗೆ ಹೋಗಿ ಅಲ್ಲಿ ಎಷ್ಟು ವೈಭೋಗದಲ್ಲಿ ಇದೆಯಪ್ಪ ಇದು ಸಾಮ್ರಾಜ್ಯ ಅಂತ ನೋಡಿ ನಾವು ಹಿಂಗೇನಾದರೂ ಮಾಡಬೇಕಲ್ಲ ಅಂತ ನಿಮ್ಮ ವಯಸ್ಸಿನಲ್ಲಿ ಕನಸು ಕಟ್ಕೊಂಡು ಬಂದವರು ಕೆಂಪೇಗೌಡರು. So this is the time for you also to have a dream. ಅಂದರೆ ಕನಸನ್ನು ಕಾಣೋದಕ್ಕೆ ನಿಮಗೆ ಇದು ಬೆಸ್ಟ್ ಟೈಮ್. ನೀವು ಇವತ್ತು ಏನಾದರೂ ನೋಡ್ಬೋದು, ಶುಭಂ ಶುಕ್ಲಾ ಅವ್ರ ಬಗ್ಗೆ ಓದ್ತಾ ಇದ್ದೀರಾ, ಕರೆಕ್ಟ್? ಅವರು ಏನು ಮಾಡಿದ್ದಾರೆ, ನಾವು ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನಿಗೆ ಹೋಗಿದ್ದಾರೆ, ಅಥವಾ ಪೇಪರ್ನಲ್ಲಿ ಏನೋ ಓದ್ತೀರಾ, ರೋಬೋಟಿಕ್ಸ್ನಲ್ಲಿ ಆಪರೇಷನ್ ಯಾರೋ ಮಾಡ್ತಾ ಇದ್ದಾರೆ ಅಂತ, ಅಥವಾ ಬ್ಲ್ಯಾಕ್ ಹೋಲ್ ಬಗ್ಗೆ ಯಾರೋ ಏನೋ ಕಂಡು ಹಿಡಿದಿದ್ದಾರೆ, ಅಥವಾ ಯಾರೋ ಒಬ್ಬರು ಸಮಾಜಕ್ಕಾಗಿ ಏನೋ ಒಂದು ತುಂಬ ದೊಡ್ಡ ಸಾಧನೆಯನ್ನ ಮಾಡಿದ್ದಾರೆ. ನೀವು ಅದನ್ನು ಯಾವಾಗ ನೋಡ್ತೀರಾ, ಅದು ನಿಮ್ಮ ಕಣ್ಣಿಗೆ ಬಿದ್ದಾಗ ಅದನ್ನು ಬೇರೆ ಕಡೆ ನಮ್ಮ ಸುತ್ತಮುತ್ತಲರಿಗೂ ಆ ಥರದ ಒಂದು ಬೆನಿಫಿಟ್ ಕೊಡೋ ಹಾಗೆ ಅಥವಾ ಆ ಮಟ್ಟಕ್ಕೆ ನಾವು ಬೆಳೆಯೋ ಹಾಗೆ ಕನ್ಸು ಕಾಣುವಂಥ ವಯಸ್ಸು. ಅಂಥ ಚಿಕ್ಕ ವಯಸ್ಸಿನಲ್ಲಿ ಕನ್ಸು ಕಂಡು, ಅಂದರೆ ತಾನಷ್ಟೇ ನೋಡಿದಂತಹ ಒಂದು ವೈಭೋಗ ಎಲ್ಲರಿಗೂ ಸಿಗಲಿ, ನಾನು ನೋಡಿದಂಥ ಅಭಿವೃದ್ಧಿ ನಮ್ಮೆಲ್ಲರಿಗೂ ಸಿಗಲಿ ಅನ್ನೋ ಒಂದು ಧ್ಯೇಯೋದ್ದೇಶದಿಂದ ಕೆಂಪೇಗೌಡರು ಇವತ್ತು ಬೆಂಗಳೂರಿನ ನಿರ್ಮಾತೃ ಆಗಿದ್ದಾರೆ.
ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ ಟಿ ರಾಜಶೇಖರ್ ಅವರು ಮಾತನಾಡಿ, ಪ್ರತಿಯೊಬ್ಬರೂ ನಾಡಪ್ರಭು ಕೆಂಪೇಗೌಡರ ವ್ಯಕ್ತಿತ್ವ, ಕೀರ್ತಿ ಹಾಗೂ ಅವರ ಕಾರ್ಯ ಸಾಧನೆಗಳ ಅತ್ಯಮೂಲ್ಯ ಸಾರವನ್ನ ಅರಿತು ಅವರ ತತ್ವಾದರ್ಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದರು.
ವ್ಯವಸ್ಥೆಯನ್ನು ಮಾಡಿ ವ್ಯಾಪಾರಸ್ಥರಿಗೆ, ಪ್ರತಿಯೊಂದು ವ್ಯಾಪಾರಸ್ಥರಿಗೂ ಅವರವ್ರದೇ ಆದಂಥ ವಿಭಾಗದ ಪೇಟೆಗಳನ್ನು ಕಟ್ಟಿ ಯಾವ್ಯಾವ ಜಾತಿಯವರು ಯಾವ್ಯಾವ ಕುಲಕಸ್ತನ್ನ ಮಾಡ್ತಾರೆ ಅವರಿಗೆ ಮಾಡಿಕೊಟ್ಟಂಥ ವ್ಯವಸ್ಥೆಗಳನ್ನ ಮಾಡಿ ಬೆಂಗಳೂರನ್ನು ಐನೂರು ವರ್ಷಗಳ ಹಿಂದೆ ಕಟ್ಟಿದ್ರು. ಇವತ್ತು ನಾವು ಹೇಳ್ತೀವಿ Bengaluru I T city, garden city, silicon city, ಇಡೀ ಪ್ರಪಂಚದಲ್ಲೇ ಬೆಂಗಳೂರಿನಲ್ಲಿ ಒಂದು ಮನೆ ತಗೋಬೇಕು ಅನ್ನೋದು ಇಡೀ ಪ್ರಪಂಚದಲ್ಲಿ ಬದುಕಿರುವ ಪ್ರತಿಯೊಬ್ಬ ಮಾನವನ ಆಸೆ. ನಾವು ಬೆಂಗಳೂರಿಗೆ ಹೋಗ್ಬೇಕು, ಬೆಂಗಳೂರಲ್ಲಿ ಒಂದು ಮನೆ ತಗೋಬೇಕು ಅಂತ. ಆದರೆ ಐನೂರು ವರ್ಷಗಳ ಹಿಂದೆನೇ ಆ ಬೆಂಗಳೂರಿಗೆ ಬಿಟ್ಟಿರ್ತಕ್ಕಂಥ ರಸ್ತೆಗಳು, ಉದ್ಯಾನವನಗಳು, ಕೆರೆಗಳು ಅವೆಲ್ಲ ಇವತ್ತು ಬೆಂಗಳೂರಿನ ಒಂದು ಉತ್ತಮ ಸ್ಥಾನದಲ್ಲಿ ನಿಂತಿರ್ತಕ್ಕಂಥ ನಗರವನ್ನಾಗಿ ಮಾಡಿದೆ.
ಉಪನ್ಯಾಸಕರಾಗಿ ಆಗಮಿಸಿ ಉಪನ್ಯಾಸ ನೀಡಿ ಮಾತನಾಡಿದ ಸತ್ಯನಾರಾಯಣ ಅವರು, ನಾಡಪ್ರಭು ಕೆಂಪೇಗೌಡರು ರಣವೀರರಾಗಿದ್ದು ನ್ಯಾಯನಿಷ್ಠೆ ಹಾಗೂ ಧರ್ಮಕ್ಕೆ ಹೆಸರಾಗಿದ್ದರು. ಅವರ ಆಡಳಿತದ ದೂರದೃಷ್ಟಿ ಫಲವಾಗಿ ಅಂದೆಯೇ ಜಗತ್ತಿನ ಎಲ್ಲ ಬರಹಗಳು ನಿಯಮವಾಗಿದ್ದ ಪ್ರಪಂಚದ ಏಕೈಕ ನಗರ ಎಂಬ ಹಿರಿಮೆಗೆ ಬೆಂಗಳೂರು ಪಾತ್ರವಾಗಿತ್ತು ಎಂದು ವಿವರಿಸಿದರು.
ಆ ದಂಪತಿಗೆ ಸಾವಿರದ ಐನೂರ ಹತ್ತರಲ್ಲಿ ಯಲಹಂಕ.
ಯಲಹಂಕದಲ್ಲೇ ಜನಿಸಿದ ಮಗ ಮೊದಲನೇ ಕೆಂಪೇಗೌಡರು. ಅವ್ರ ಹೆಸರು ನೋಡಿ, ಕೆಂಪಯ್ಯ, ಕೆಂಪ, ಕೆಂಪಣ್ಣ, ಕೆಂಪರಸ, ಈ ಥರ ಎಲ್ಲ ಭಾಳ ಪ್ರೀತಿಯಿಂದ ಮನೆಯವರು, ಅವರ ಅಜ್ಜ ಅಜ್ಜಿ, ಗುರುಗಳೆಲ್ಲ ಕರೀತಾ ಇದ್ರು. ಯಾಕೆಂತಂದರೆ ಕೆಂಪಮ್ಮ ಅನ್ನೋದು ಅವರ ಕುಲದೇವತೆಯ ಹೆಸರು ಅದು, ಮತ್ತು ಅವರು ಮನೆಯಲ್ಲಿ ಪೂಜೆ ಮಾಡ್ತಿದ್ದಂತಹ ಭೈರವ, ಈ ಇಬ್ಬರ ದೈವದ ಅನುಗ್ರಹದಿಂದ ಈ ಮಗು ಹುಟ್ಟಿತು ಅಂತಂದ್ಬಿಟ್ಟು ಅವ್ರಿಗೆ ಆ ಕೆಂಪನಂಜೇಗೌಡ ದಂಪತಿಗಳು ಕೆಂಪ ಕೆಂಪಯ್ಯ.
ಕಾರ್ಯಕ್ರಮದಲ್ಲಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಜಯಕುಮಾರ್, ತಹಶೀಲ್ದಾರ್ ರೇಷ್ಮಾ ಶೆಟ್ಟಿ, ನಗರಸಭೆ ಅಧ್ಯಕ್ಷರಾದ ಅನು ಮಧುಕರ್, ದಲಿತ ಸಮುದಾಯದ ಮುಖಂಡರಾದ ಕೆಟಿ ರಾಧಾಕೃಷ್ಣ, ಹುಣಸೆಮಕ್ಕಿ ಲಕ್ಷ್ಮಣ್, ಆಶಾಕಿರಣ ಅಂಧ ಮಕ್ಕಳ ಪಾಠಶಾಲೆಯ ಅಧ್ಯಕ್ಷರಾದ ಡಾಕ್ಟರ್ ಜೆಪಿ ಕೃಷ್ಣೇಗೌಡ, ಆದಿಚುಂಚನಗಿರಿ ತಾಂತ್ರಿಕ ವಿಶ್ವವಿದ್ಯಾಲಯದ ಪ್ರಾಂಶುಪಾಲರಾದ ಸಿಟಿ ಜಯದೇವ್, ಡೆಪ್ಯೂಟಿ ತಹಶೀಲ್ದಾರ್ ರಾಮರಾವ್ ದೇಸಾಯಿ, ಅಖಿಲ ಕರ್ನಾಟಕ ಮಹಿಳಾ ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ ಕವಿತಾ ಶೇಖರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಎಚ್ ಡಿ ತಮ್ಮಯ್ಯ, ಕಡೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೆಎಸ್ ಆನಂದ್, ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ ಎಂದರು. ಹೆಚ್ಚಿನ ಸಂಖ್ಯೆಯಲ್ಲಿ ಕರ್ನಾಟಕ ರಾಜ್ಯ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳ ನೌಕರರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಕೋರಿದರು.
ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ಎಂ ಎಲ್ ಸಿ ಆಗಿರ್ತಕ್ಕಂಥ ಎಸ್ ಎಲ್ ಭೋಜೇಗೌಡರು ಸರ್ ಅವರು ಉದ್ಘಾಟಿಸ್ತಾರೆ. ಮುಖ್ಯ ಅತಿಥಿಗಳಾಗಿ ಶಾಸಕರಾಗಿ ತಿಮ್ಮಯ್ಯ ಅವರು ಮತ್ತು ಶಾಸಕರಾಗಿ ತಮ್ಮಯ್ಯ ಸರ್ ಅವರು ಹಾಗೂ ಸಿ ಟಿ ರವಿ ಅವರು ಶಾಸಕರ ಶಾಸಕರು ಭಾಗವಹಿಸ್ತಾರೆ. ಜೊತೆಗೆ ನಮ್ಮ ಜೆ ಡಿ ಆಗಿರ್ತಕ್ಕಂಥ ಮಹಾಲಿಂಗ ಸರ್ ಅವರು ಮತ್ತು ನಮ್ಮ ರಾಜ್ಯದ ಅಧ್ಯಕ್ಷ ಆಗಿರ್ತಕ್ಕಂಥ ಡಾಕ್ಟರ್ ಎನ್ ಹರೀಶ್ ಅವರು ಸಹ ಭಾಗವಹಿಸ್ತಾ ಇದ್ದಾರೆ. ಹಾಗೆ ಜಿಲ್ಲೆಯ ಎಲ್ಲ ನಮ್ಮ
ನಗರದ ಹೊರವಲಯದಲ್ಲಿರುವ ಉಪ್ಪಳ್ಳಿಯ ಮಾಡೆಲ್ ಆಂಗ್ಲ ಆಂಗ್ಲ ಪ್ರೌಢಶಾಲೆಯಲ್ಲಿ ಮಕ್ಕಳಿಗೆ ಪ್ರಜಾಪ್ರಭುತ್ವದ ಮಹತ್ವ ಮತ್ತು ಮತದಾನದ ಅರಿವನ್ನ ಮೂಡಿಸಲು ಈ ಕಾರ್ಯಕ್ರಮವನ್ನ ಆಯೋಜಿಸಲಾಗಿದ್ದು, ಚುನಾವಣೆ ಪ್ರಕ್ರಿಯೆಯಲ್ಲಿ ಒಂಬತ್ತು ಮತ್ತು ಹತ್ತನೇ ತರಗತಿಯ ವಿದ್ಯಾರ್ಥಿಗಳು school leader, sports leader, literary activity leader ಮತ್ತು ಡಿಸಿಪ್ಲಿನ್ ಲೀಡರ್ ಸ್ಥಾನಗಳಿಗೆ ಸ್ಪರ್ಧಿಸಲು ಅವಕಾಶ ಕಲ್ಪಿಸಲಾಗಿತ್ತು. ಮತದಾನ ಮಾಡಲು ನಾಲ್ಕನೇ ತರಗತಿಯಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಅವಕಾಶವನ್ನ ಕಲ್ಪಿಸಿಕೊಡಲಾಗಿತ್ತು. ಚುನಾವಣೆ ಪ್ರಕ್ರಿಯೆಗೆ ಒಂದಷ್ಟು ನೀತಿ ನಿಯಮಗಳನ್ನು ಅನುಸರಿಸಲಾಯಿತು. ಸ್ಪರ್ಧಿಗಳು ಮೊದಲು ನಾಮಿನೇಷನ್ ಫೈಲ್ ಮಾಡಿದ್ರು. ನಂತರ ತರಗತಿವಾರು ಸ್ಪರ್ಧಿಗಳು ಹೋಗಿ ತಮಗೆ ಮತ ಹಾಕುವಂತೆ ಪ್ರಚಾರ ಕಾರ್ಯ ಮಾಡಿದರು.
ಶಿಕ್ಷಕರು, ಮುಖ್ಯ ಶಿಕ್ಷಕರು ಮತ್ತು ಶಾಲಾ ಮ್ಯಾನೇಜ್ಮೆಂಟ್ ವತಿಯಿಂದ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸುತ್ತಾ ತಮಗೆ ಸಿಕ್ಕಿರುವ ಸ್ಥಾನಕ್ಕೆ ಮಹತ್ವ ಕೊಟ್ಟು ದಕ್ಷತೆಯಿಂದ ಕಾರ್ಯನಿರ್ವಹಿಸಬೇಕೆಂದು ತಿಳಿಸಲಾಯಿತು.
This is the second time we are uh, having this voting campus in our school. Last year also I had a great experience for all the like next uh, greater members to express themselves and get opportunity.
And they can uh, take up uh, take up our school. So it's my symbol. Even I am standing for discipline leader post. I think I'm capable capable uh, in ru- in maintaining our school with a disciplined and righteous way. So I requested all my friends to vote me.
ನಾನು ಆ, ನಮ್ಮ ಶಾಲೆಯಲ್ಲಿ ಇವತ್ತು ಎಲೆಕ್ಷನ್ ವೋಟಿಂಗ್ ನಡೆ ನಡೆಯುತ್ತಿದೆ. ಅದಾಗಿ ನಾನು ಇವತ್ತು ಸ್ಕೂಲ್ ಲೀಡರ್ ಇದರಲ್ಲಿ ನಿಂತಿದ್ದೇನೆ. ಆ, ನನ್ನ ಸಿಂಬಲ್ ಸನ್ರೈಸರ್ಸ್ ಆಗಿದೆ. ಹಾಗಾಗಿ ನಮ್ಮ ಶಾಲೆಯಲ್ಲಿ ಒಂದು ಉತ್ತಮವಾದ ಸ್ಕೂಲ್ ಉತ್ತಮವಾದ ಲೀಡರ್ಸ್ ಅನ್ನು ಆಯ್ಕೆ ಮಾಡಿ ನಮ್ಮ ನನ್ನ ಸ್ಟೂಡೆಂಟ್ಸ್, ನನ್ನ ಸ್ನೇಹಿತರು, ನನ್ನ ಮಿತ್ರರು ಎಲ್ಲರೂ ಆ, ಒಂದು ಒಳ್ಳೆ ಲೀಡರ್ ಅನ್ನು ಆಯ್ಕೆ ಮಾಡುತ್ತಿದ್ದಾರೆ. ನಮ್ಮ ಶಾಲೆಯಲ್ಲಿ ಇವಾಗ ಇವಾಗ ಆ, ಈ ಟೈಮ್ ಈ ಸಮಯದಲ್ಲಿ ಕೌಂಟಿಂಗ್ ನಡೆಯುತ್ತಿದೆ. ಆ, ಅದಾಗಿ ಒಂದು ಸ್ವಲ್ಪ ಸ್ವಲ್ಪ ಸಮಯದ ನಂತರ ನಮಗೆ.
ವಿಚಾರವಾಗಲಿ ಹಾಗೂ ಆ, ಹಾಗೂ ಆ, ಶಿಸ್ತುಬದ್ಧವಾಗಿ ಪ್ರಚಾರ ಮಾಡುವ ವಿಚಾರವಾಗಲಿ, ಹಾಗೆ ಇವತ್ತಿನ ದಿನದ ಎಲೆಕ್ಷನ್ನ ಕಾರ್ಯ ಇವೆಲ್ಲವೂ ಶಾಂತಿಯುತವಾಗಿ ಅದ್ಭುತವಾಗಿ ನಡೆದಿದೆ ಅಂತ ನಾನಂತೂ ಭಾವಿಸ್ತೀನಿ. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ನಡೆಯುವಂತಹ ಸರ್ಕಾರದ ಆ, ವ್ಯವಸ್ಥೆಯನ್ನ ಇವತ್ತು ವಿದ್ಯಾರ್ಥಿಗಳು ತಾವು ಇಲ್ಲಿ ಮೌ ಅಣಕು ಚುನಾವಣೆ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ಮುಂದಿನ ಸಮಾಜದಲ್ಲಿ ಚುನಾವಣೆ ಹೇಗೆ ನಡೀತದೆ ಅನ್ನುವಂಥ ವಿಚಾರವನ್ನ ನಾವು ಮಕ್ಕಳು ಇಲ್ಲಿ ಕಲ್ತಿರ್ತಾರೆ ಅಂತ ನಾನು ಭಾವಿಸ್ತೀನಿ.
For thirty-eight years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. fifteen hundred plus workforce, state-of-the-art chicken slaughtering facility processing up to three thousand five hundred birds per hour, forty-five plus Lifeline tender chicken outlets across Karnataka. At Lifeline Feeds, we're building a healthier future together.